ಲಕ್ಷ್ಮೀ ವೆಂಕಟೇಶ್ವರ. ಏನಿವತ್ತು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಅನಾಥಾಶ್ರಮ. ಏನಪ್ಪ ಇವತ್ತು ವಿಶೇಷ ಸಂದರ್ಭ ಅಂದರೆ, ಇವತ್ತು ಮುಳಬಾಗಿಲು ಮಗನಾಗಿ, ಕೋಲಾರ ಶಾಸಕನಾಗಿ ಕೊತ್ತೂರು ಮಂಜು ಅವರು ನಲವತ್ತು ನಾಲ್ಕು ಮುಗಿಸಿ ನಲವತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಆ ಪರಮಾತ್ಮ ಈ ಮುಳಬಾಗಿಲು ಆಂಜನೇಯ ಸ್ವಾಮಿ ಹಾಗೂ ಮುಳಬಾಗಿಲು ತಾಲೂಕು ಜನತೆ ಆಶೀರ್ವಾದ ಸದಾ ಇರ್ತದೆ. ಇನ್ನು ಮುಂದೆ ಕೋಲಾರ ತಾಲೂಕು ಜನತೆ ಆಶೀರ್ವಾದ ಮಾಡಬೇಕು ಅಂತ ನಿಮ್ಮ ವಾಹಿನಿ ಮುಖಾಂತರ ನಮ್ಮ ತಾಲೂಕಿನ ಎರಡೂ ತಾಲೂಕು ಜನತೆಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಅವರಿಗೆ ಒಳ್ಳೆಯ ಆಶೀರ್ವಾದ ಕೊಡಲಿ, ಒಳ್ಳೆ ಆರೋಗ್ಯ ಕೊಡಲಿ, ಜನ ಬೆಂಬಲ ಕೊಡಲಿ. ಮಿಕ್ಕಿದೆಲ್ಲ ಇದೆ. ದುಡ್ಡು ಕಾಸು ಇಂಪಾರ್ಟೆಂಟ್ ಅಲ್ಲ, ಆಶೀರ್ವಾದ ಇಂಪಾರ್ಟೆಂಟು, ಜನ ಅಭಿಮಾನ ಇಂಪಾರ್ಟೆಂಟ್. ಅದನ್ನು ಸದಾ ಅವ್ರ ಮೇಲೆ ಇರಲಿ ಅಂತ. ಯಾಕಪ್ಪ ಅಂದರೆ ಒಬ್ಬ ಎಮ್ ಎಲ್ ಎ, ಒಬ್ಬ ಲೀಡರ್ ಬರ್ತ್ಡೇ ಅಂದರೆ ಎಲ್ಲೋ ಫೈವ್ ಸ್ಟಾರ್ ಹೋಟೆಲ್ಲೋ ರೆಸಾರ್ಟಲ್ಲೋ ಮಾಡಬೇಕು. ಆದರೆ ಇವತ್ತು ನಮ್ಮ ಕೊತ್ತೂರು ಮಂಜು ಅವರು ಮೊದಲಿಂದ ಜನಸೇವೆ ಮಾಡ್ತಾರೆ. ಅದ್ರ ಸಂದರ್ಭದಲ್ಲಿ ಇವತ್ತು ಅನಾಥಾಶ್ರಮಕ್ಕೆ ಬಂದು ಆ ಪುಟಾಣಿ ಮಕ್ಕಳ ಜೊತೆ ಕೇಕ್ ತಿನ್ನಿಸಿ, ನಾವು ಕೇಕ್ ತಿಂದು ಇಲ್ಲಿಂದ ಅವ್ರಿಗೆ ಆಶೀರ್ವಾದ ಕೊಡೋಕ್ಕೆ ಇಲ್ಲಿ ನಾವು ಬಂದಿದ್ದೀವಿ. ಹಂಗಾಗಿ ಆ ಮಂಜು ಅವರಿಗೆ ಒಳ್ಳೆಯ ಆಶೀರ್ವಾದ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡ್ಕೊಂಡು ಹೋಗ್ಬೇಕು ಅಂತ ನಿಮ್ಮ ಮುಖಾಂತರ ತಿಳಿಸ್ತಾರೆ.